ಇವತ್ತು ಪ್ರಚಾರ ಯಾವ ರೀತಿ ನಡೀತು? ಇವತ್ತಿನ ಪ್ರಚಾರ ಹೆಂಗೆ ನಡೀತು?
ಇಲ್ಲ, ಇವತ್ತು ನಮ್ಮ ಶಕ್ತಿ ಕೇಂದ್ರಗಳು, ಜಿಲ್ಲಾ ಪಕ್ಷದ ಪದಾಧಿಕಾರಿಗಳ ಸಭೆ ಇದು. ಇಲ್ಲಿ ಆಯಾ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಇವತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಕರ್ನಾಟಕದ ಲೋಕಸಭಾ ಚುನಾವಣೆಯ ಉಸ್ತುವಾರಿಗಳಾದಂಥ ಡಾಕ್ಟರ್ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಎಲ್ಲ ರೀತಿಯಿಂದ ಕಾರ್ಯಕರ್ತರಿಗೆ ಮತ್ತು ಪಕ್ಷದ ಪದಾಧಿಕಾರಿಗಳಿಗೆ, ಶಾಸಕರಿಗೆ, ಸಂಸದರಿಗೆ ಹಾಗೂ ಮಾಜಿ ಶಾಸಕರಿಗೆ ಇವತ್ತು ಮಾರ್ಗದರ್ಶನವನ್ನು ಮಾಡಿದ್ದಾರೆ.
ಸರ್, ಏನೇನು ಚರ್ಚೆಗಳಾದವು ಸರ್?
ಏನಿಲ್ಲ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ವಿಜಯಪುರ ಸತತವಾಗಿ 99ರಿಂದ ಇದು BJPಯ ಭದ್ರಕೋಟೆ ಇದೆ. ಇದನ್ನು ನಾವು ಏನೀಗ ಪ್ರತಿ ವರ್ಷ ಪ್ರತಿ ಚುನಾವಣೆಯಲ್ಲಿ ಅಂತರ ನಾವು ಹೆಚ್ಚು ಮಾಡ್ಕೋತ ಬಂದಿದ್ವಿ. ಈ ಸಲ ಇನ್ನೂ ಅಂತರ ಹೆಚ್ಚಾಗಬೇಕು, ಈ ಸಲ 4 ಲಕ್ಷ ಅಂತರ ಆಗ್ಬೇಕಂತೇಳಿ ಅವರು ಇವತ್ತು ವಿಜಯಪುರ ಲೋಕಸಭಾ ಈ ಒಂದು ಚುನಾವಣೆಯ ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ.
ಡಿಕೆಶಿ ಅವರು ಮತ್ತೆ ಸೇಮ್ ಆಗ್ಬೇಕಂತ ಒಂದು ಆಸೆಯನ್ನು ಹೊರ ಹಾಕಿದ್ದಾರೆ ಸರ್. ಅಲ್ಲಿ ಏನು ನಡೀತಾ ಇದೆ ಸರ್?
ನೋಡ್ರಿ, ವ್ಯವಸ್ಥಿತವಾಗಿ ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವ್ರನ್ನ ಇಳಿಸಲಿಕ್ಕೆ ಎಲ್ಲ ರೀತಿ ತಯಾರು ಮಾಡ್ತಾ ಇದ್ದಾರೆ. ಇವತ್ತು ಬಾಗಲಕೋಟೆದೇ ಉದಾಹರಣೆ ಹೇಳ್ತೀನಿ ನಿಮಗೆ. ಬಾಗಲಕೋಟೆ ಚುನಾವಣೆಗೆ ಒಬ್ಬ ಸ್ವಾಮೀಜಿಗಳ ಜೊತೆಗೆ ಮಾತಾಡಿ ಅವ್ರು ಏನು ಹೇಳಿದ್ದಾರೆ ಅಂದರೆ, ನೀವೆಲ್ಲರೂ ಸಹಕಾರ ಮಾಡಿರಿ, ಈ ಲೋಕಸಭೆಯಲ್ಲಿ ಚುನಾವಣೆ ಮುಗಿದ ನಂತರ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನು ಇಳಿಸಲಿಕ್ಕೆ ನಮ್ಮ ಏನು ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಅಭ್ಯರ್ಥಿ ತಂದೆ ನಮ್ಮ ಜೊತೆಗಿದ್ದಾರೆ, ಸಿದ್ದರಾಮಯ್ಯನವರು ವಿರೋಧ ಇದ್ದಾರೆ, ನೀವು ಲಿಂಗಾಯತರು ಸಪೋರ್ಟ್ ಮಾಡಬೇಕು ಅಂತೇಳಿ ಒಬ್ಬ ಸ್ವಾಮೀಜಿಗಳಿಗೆ ಸಂದೇಶವನ್ನು ಕೊಟ್ಟಿದ್ದು ನನಗೆ ಗೊತ್ತಿದೆ. ಅಂದರೆ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿನೇ ತನ್ನ ಪರವಾಗಿರುವಂಥ ಲೋಕಸಭಾ ಸದಸ್ಯರ ಆಯ್ಕೆ ಮಾಡಿಕೊಂಡು ಆದಷ್ಟು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಗಿದ 15 ದಿವಸದಲ್ಲೇ ಮುಖ್ಯಮಂತ್ರಿ ಆಗುವಂಥ ಒಂದು ಡಿಕೆ ಶಿವಕುಮಾರ್ ಕನಸು ಕಾಣ್ತಾ ಇದ್ದಾರೆ. ಅದಕ್ಕೆ ಅವರು ಲಿಂಗಾಯತ ಒಕ್ಕಲಿಗರು ಒಂದು ಅನ್ನೋಂಥ ಸಂದೇಶ ಕೊಡಲಿಕ್ಕೆ ಒಬ್ಬ ಸ್ವಾಮೀಜಿಗಳ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಶಿವಾನಂದ ಪಾಟೀಲ್ರ ಮಗನ ಆರಿಸಿ ಕೊಟ್ಟು ಕಳಿಸಿದ್ರೆ ಶಿವಾನಂದ ಪಾಟೀಲ್ ನನ್ನ ಜೊತೆಗಿದ್ದಾರೆ, ನಾನು ಶಿವಾನಂದ ಪಾಟೀಲ್ ಕೂಡಿ ಸಿದ್ದರಾಮಯ್ಯನವರು ಇಳಿಸುವಂಥ ಎಲ್ಲ ಕಾರ್ಯತಂತ್ರಗಳು ಮಾಡಿದ್ದೀವಿ ಅನ್ನೋಂಥದ್ದನ್ನು ಸಂದೇಶ ಕೊಟ್ಟಿದ್ದಾರೆ.
ಎಲ್ಲಿ ಹೋಗಿ ಮುಟ್ಟುತ್ತೆ ಸರ್ ಇದು? ಎಲ್ಲಿ ಹೋಗಿ ಮುಟ್ಟೋದು ಸರ್?
ಎಲ್ಲಿಗಂದ್ರೆ ಕಾಂಗ್ರೆಸ್ ಒಡೆದು ಹೋಗ್ತದೆ, ಒಡೆದು ಹೋದ ಮೇಲೆ ಹೊಸ ಸರ್ಕಾರ ರಚನೆ ಆಗ್ತದೆ. ಸಿದ್ದರಾಮಯ್ಯನವರು ಇಳಿಸುವಂಥದ್ದು ಏನು ಅವ್ರು ಮಾಡಿದ್ರೆ ಸರ್ಕಾರ ರಚನೆ ಆಗ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರು ಕಿವಿ ಮಾತು ಹೇಳ್ತೀನಿ, ಡಿಕೆ ಶಿವಕುಮಾರ್ ಪರವಾಗಿರುವಂಥ ಲೋಕಸಭಾ ಅಭ್ಯರ್ಥಿಗಳನ್ನು ಸೋಲಿಸಿ ನೀವು ನಿಮ್ಮ ಶಕ್ತಿ ಪ್ರದರ್ಶನ ಮಾಡದಿದ್ದರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗೋದು ಗ್ಯಾರಂಟಿ. 5 ಗ್ಯಾರಂಟಿ ಜೊತೆಗೆ ಇದು ಒಂದು ಗ್ಯಾರಂಟಿ.
ಏನು ಗ್ಯಾರಂಟಿ ಸರ್?
ಅವರು ಮುಖ್ಯಮಂತ್ರಿಗೆ ಹೋಗೋದು ಗ್ಯಾರಂಟಿ. ಡಿಕೆ ಶಿವಕುಮಾರನ ಏನೋ ಬೆಂಬಲಿಗದ ಉದಾಹರಣೆಗೆ ಬಾಗಲಕೋಟೆ ಶಿವಾನಂದ ಪಾಟೀಲ್ ಡಿಕೆ ಶಿವಕುಮಾರನ ಬೆಂಬಲಿಗ, ಧಾರವಾಡದಲ್ಲಿರುವಂಥ ಕೆಲವು ಏನು ಶಾಸಕರದಾರ ಕೆಲವು ಮಂದಿ ಅವರು ಬೆಂಬಲಿಗರು, ಬೆಳಗಾವಿಯಲ್ಲಿರುವಂಥ ಲೋಕಸಭಾ ಅಭ್ಯರ್ಥಿ ಡಿಕೆ ಶಿವಕುಮಾರ್ ಬೆಂಬಲಿಗರು, ಮತ್ತು ಇನ್ನೂ ಮೂರ್ನಾಲ್ಕು ಅದಾವೆ. ಆ ಎಲ್ಲ ಬೆಂಬಲಿಗರನ್ನ ಸೋಲಿಸುವಂಥದ್ದು ಸಿದ್ದರಾಮಯ್ಯನವ್ರು ಮಾಡಬೇಕು. ಯಾಕೆ ಮಾಡ್ಬೇಕಂದ್ರೆ ಅವ್ರನ್ನ ಸೋಲಿಸದೇ ಇದ್ದರೆ ನಿಮ್ಮ ಕುರ್ಚಿ ಹೋಗೋದು ಗ್ಯಾರಂಟಿ. ಗ್ಯಾರಂಟಿಯಿಂದಲೇ ನೀವು ಗ್ಯಾರಂಟಿ ಸೋಲ್ತಿರತ್ತೆ. ನಾನು ಅವ್ರಿಗೂ ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯನವ್ರಿಗೆ, ನೀವು ಸಹ ಡಿಕೆ ಶಿವಕುಮಾರ್ ಫಾಲೋರ್ನೆಲ್ಲ ಸೋಲಿಸಿ ನಿಮ್ಮ ಕುರ್ಚಿ ಗ್ಯಾರಂಟಿ ಉಳಿಸೋರತ್ತು ವಿನಂತಿ ಮಾಡ್ತೀನಿ.
ಸರ್, ಈಗ ವಚನಾನಂದ ಸ್ವಾಮಿಗಳು ಬಿಜೆಪಿಯಿಂದ ಅನ್ಯಾಯ ಆಗಿದೆ, 3 ಜನ ಟಿಕೆಟ್ ಕೇಳಿದ್ವಿ, ಒಬ್ಬರಿಗೆ ಕೊಟ್ಟರು ಅನ್ಯಾಯ ಮಾಡಿದ್ರು.
ವಚನಾನಂದ ಸ್ವಾಮಿಗಳು ಈ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ, ಆ ಮಠಕ್ಕೆ ಎಷ್ಟು ರೊಕ್ಕ ಒಯ್ದಾರೆ ಕೇಳಿ, ಮಠಕ್ಕೆ ಎಷ್ಟು ರೊಕ್ಕ ಒಯ್ದಾರೆ, ಎಷ್ಟು ದುರುಪಯೋಗ ಮಾಡ್ಕೊಂಡಾರ. 10 ಕೋಟಿ ರೂಪಾಯಿ ಕೊಟ್ಟಾರೆ. ಬೊಮ್ಮಾಯಿಯವರಂತರೂ ಬೊಮ್ಮಾಯಿ ಹೆಲಿಕಾಪ್ಟರ್ನಾಗ ಅಡ್ಡಾಡ್ತಿದ್ರು ಅವ್ರು. ನಾನು ಕರ್ಕೊಂಡು ಹೋಗ್ರಿ, ನಾ ಬೆಳಗ್ಗೆ ಹೆಲಿಕಾಪ್ಟರ್ನಾಗ ಜನರಿಗೆ ಗುರ್ತಾಗ್ಬೇಕಂತ. ಅದಕ್ಕೆ ಹರಿಹರ ಸ್ವಾಮಿಗಳಿಗೆ ಯಾವುದೂ ನೈತಿಕತೆ ಇಲ್ಲ. BJP ಹತ್ತಾರು ಕೋಟಿ ರೂಪಾಯಿ ಕೊಟ್ಟಿದೆ, ಆದಾಗ್ಯೂ BJP ಅನ್ಯಾಯ ಮಾಡ್ತದೆ ಅಂತ ಹೇಳುವ ಉದ್ದೇಶ ಏನಪ್ಪ ಅಂದ್ರೆ ಅವರು ಕಾಂಗ್ರೆಸ್ಸಿಗೆ ಬುಕ್ ಆಗಿದ್ದಾರೆ. ಅವರು ಬುಕ್ಕಿಂಗ್ ಗಿರಾಕಿ, ಪರಮ ಪೂಜ್ಯ ಬುಕ್ಕಿಂಗ್ ಮಹಾಸ್ವಾಮಿಗಳು ಅಂತ ಕರೀತಾರೆ.
ಸರ್, ಈ ಕೂಡಲ ಸಂಗಮ ಸ್ವಾಮಿಗಳ ವಿರುದ್ಧ ನಿರಾಣಿ ಅವರು ಇದು ಮಾಡಿ ಸರ್, ಅವರು ಸ್ವಾಮೀಜಿ ಎಲ್ಲ ಅವರು ಸಹಿತ ರಾಜಕೀಯ ಮಾಡ್ತಾ ಇದ್ದಾರೆ. ಆಮೇಲೆ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಅಲ್ಲ ಅಂತ ಹೇಳಿದ್ರು ಸರ್.
ಇಂಥವೆಲ್ಲ ಹಲ್ಕಾ ಪ್ರಶ್ನೆಗಳನ್ನ ಅವ್ರ ಬಣಿಜಿಗೆ ಅವರು ಎಲ್ಲ ಇಂಥವೆಲ್ಲ ಮಾತಾಡ್ಬಾರ್ದು. ಇದು ಲೋಕಸಭೆ ಚುನಾವಣೆ, ದೇಶದ ಚುನಾವಣೆ, ಸನಾತನ ಧರ್ಮ ಉಳಿಸೋ ಚುನಾವಣೆ ಇದು. ಅವ್ರು ಬಣಿಜಿಗರ ಅದಾರೆ, ಇವ್ರು ಗಾಣಿಗರ ಅದಾರೆ, ಇದು ಅಲ್ಲ. ನರೇಂದ್ರ ಮೋದಿ ಅವ್ರು ಹಿಂದುಳಿದು ಹೌದು ಅದಾರೆ. ನರೇಂದ್ರ ಮೋದಿ ದೇಶದ ಭವಿಷ್ಯ ಅದಾರ. ಅವ್ರ ಜಾತಿ ನೋಡಕ್ಕೆ ಹೋಗುದನ, ಜಾತಿ ಮೂಲ ನೋಡ್ಲಕ್ಕೆ ಯಾರ್ದು ಹೋಗ್ಬೇಡ್ರಿ. ನಿಮ್ಮದೇನ ಪ್ರಚಾರ ಏನು ಹೇಳ್ಕೊಡ್ರಿ, ದೇಶಕ್ಕೇನು ಮೋದಿಯವ್ರು 10 ವರ್ಷ ಮಾಡ್ಯಾರ. ಇವತ್ತು ನರೇಂದ್ರ ಮೋದಿಯವ್ರು ಬರದೇ ಇದ್ರೆ ದೇಶದ ಪರಿಸ್ಥಿತಿ ಏನಾಗ್ತದೆ, ಸನಾತನ ಧರ್ಮದ ಪರಿಸ್ಥಿತಿ ಏನಾಗ್ತದೆ, ಇದನ್ನ ನೋಡಿ ಓಟ್ ಹಾಕ್ರಿ. ಅವ್ರ ಜಾತಿ ಜಾತಿಯಿಂದ ಜಾತಿ ಇಲೆಕ್ಷನ್ ಇದು ಗ್ರಾಮ ಪಂಚಾಯತ್ ಇಲೆಕ್ಷನ್ ಅಲ್ಲ, ವಿಧಾನಸಭೆ ಅಲ್ಲ, ZP ಅಲ್ಲ, ಮುನ್ಸಿಪಾಲ್ಟಿ ಅಲ್ಲ, ಇದು ದೇಶದ ಚುನಾವಣೆ. ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದ್ರೆ ನಾವು ರಕ್ಷಣೆ ಒಳಗಿರ್ತೀವಿ ಅಂತ ಅಟ್ಟೆ ವಿಚಾರ ಮಾಡ್ಕೊ. ಇಂಥ ಚಿಲ್ಲರೆ ಜಾತಿ ವಿಚಾರ ಹೇಳ್ಕೊಂಡು ಹೊಲಸು ಕೆಲಸ ಮಾಡೋದು ಬಿಡ್ರಿ. ನೀವು ಬೆಳಗಾವ್ದಾಗ ಹೆಂಗೆ ಮಾತಾಡೋದು, ಬಾಗಲಕೋಟ್ನಾಗ ನಿಮ್ಮ ಸಹೋದರರು ಏನೇನು ಮಾಡ್ಲಕತ್ತಾರೆ ಎಲ್ಲರಿಗೂ ಗೊರ್ತದೆ. ಅವೆಲ್ಲ ನಾಟಕ ಬಿಡ್ರಿ. ಅವು ಮಾಡೋದಿದ್ರೆ ಪೂರ್ತಿ ಪಕ್ಕ BJP ಮಾಡಿರಿ. ರಾತ್ರಿ ಕಾಂಗ್ರೆಸ್ ಅಡ್ಡಾಡೋದು, ಮುಂಜಾನೆ BJP ಅಡ್ಡಾಡೋದು, ಅಂತ ಕಳ್ಳರದು ಎಲ್ಲ ಬಣ್ಣ ಬಯಲಾಗಿದೆ ಬಾಗಲಕೋಟೆಯಲ್ಲಿ. ಅಪ್ಪ ಒಂದು ಕಡೆ ಅಡ್ಡಾಡ್ತಾನೆ, ಮಗ ಒಂದು ಕಡೆ ಅಡ್ಡಾಡ್ತಾನೆ. ಏನು ಮತದಾರ ಏನು ಹುಚ್ಚದಾರ ನೋಡಿ ದೇಶನಾಗ.
ಲೋಗೋ ಸಿಗೋದು.
ದೇಶ ನಿನ್ನೆ ಹೋಗಿದ್ದೆ ನಾವು ಕೂಡಲ ಸಂಗಮಕ್ಕೆ, ಪ್ರಹ್ಲಾದ್ ಜೋಶಿಯವರು ಕೂಡಲ ಸಂಗಮ ಶ್ರೀಗಳು ಬಂದು ಅಲ್ಲಿ ಅನೇಕ ನಮ್ಮ ಸಮಾಜದ ಕಾರ್ಯಕರ್ತರು ಸೇರಿದ್ರು, ಪಂಚಮಸಾಲಿ ಸಮಾಜದ ಹುಡುಗರು ಇದ್ರು. ಏನಪ್ಪ ಏನು ಮಾಡ್ತೀರ ಅಂತ ನಾ ಕೇಳಿದೆ. ಸರ್, ನಾವು ಅವಾಗ ಕಾಂಗ್ರೆಸ್ ಮಾಡಿದ್ದು ನಿಜ, ಆದರೆ ಈ ಸಲ ನಾವು ನರೇಂದ್ರ ಮೋದಿ ಬೇಕು ನಮ್ಮ ದೇಶಕ್ಕೆ, ಯಾವ ಜಾತಿ ಗೀತಿ ನೋಡೋದಿಲ್ಲ, ನಾವು ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕ್ತೇವೆ ಅಂತ ಅವ್ರು ಹೇಳಿದ್ರು. ಅಂದ್ರೆ ಜನ ಜಾಗೃತಿ ಆಗ್ಯಾರ ರೀ. ಎಲ್ಲರೂ ಜಾತಿ ಪಾತಿ ಹೇಳಿದ್ರೆ ಯಾರಿಗೆ ಕೇಳೋದಿಲ್ಲ. ಹಿಂದೂ ಧರ್ಮ ಉಳಿಬೇಕಾದ್ರೆ ನರೇಂದ್ರ ಮೋದಿ ಬರಬೇಕು, ಇಲ್ಲಕಂದ್ರೆ ಸಾವಿರ ನಮ್ಮ ತಲೆ ಮ್ಯಾಗ ಕೊಟ್ಟಿರ್ತಾರೆ. ಈಗ ಹೆಂಗೆ ರೋಜಾ ಮಾಡ್ಲಕತ್ತಾರಲ್ಲ ಬಾಗಲಕೋಟೆ ಅಭ್ಯರ್ಥಿ ಅಪ್ಪ ದಿನ ರಮಜಾನೆ ಅವರೇ ಜೋರು ಮಾಡ್ಯಾರ ಮುಸಲ್ಮಾನಕ್ಕಿಂತ.